ಇತ್ತೀಚೆಗೆ ಬ್ಲಾಕ್ ಬಾಸ್ಟರ್ ಹಿಟ್ ಆಗಿರುವ ಸಿನಿಮಾಗಳನ್ನ ರೀ ರಿಲೀಸ್ ಮಾಡುವ ಟ್ರೆಂಡ್ ಶುರುವಾಗಿದೆ. ರೀ ರಿಲೀಸ್ ಮಾಡುತ್ತಿರುವ ಸಾಲು ಸಾಲು ಸಿನಿಮಾಗಳ ನಡುವೆ ಇದೀಗ ಮತ್ತೊಂದು ಸಿನಿಮಾ ರೀ ರಿಲೀಸ್ ಆಗ್ತಿದೆ. ಯಾವ್ದಪ್ಪ ಸಿನಿಮಾ ಅಂದ್ರ? ಎಸ್, ಅದೇ ಟಾಲಿವುಡ್ ಮೆಗಾಸ್ಟಾರ್ ಚಿರಂಜೀವಿ ನಟನೆಯ ಬ್ಲಾಕ್ ಬಾಸ್ಟರ್ ಸಿನಿಮಾವಾದ indra ಮರು ಬಿಡುಗಡೆಯಾಗ್ತಿದೆ. ಹೌದು, ಆಗಸ್ಟ್ ಇಪ್ಪತ್ತೆರಡರಂದು ಚಿರಂಜೀವಿ ಹುಟ್ಟುಹಬ್ಬವಾಗಿದ್ದು, ಜುಲೈ ಇಪ್ಪತ್ನಾಲ್ಕು ಎರಡ್ ಸಾವಿರದ ಎರಡರಲ್ಲಿ ತೆರೆ ಕಂಡ ಈ ಸಿನಿಮಾ ಬ್ಲಾಕ್ ಬಾಸ್ಟರ್ ಹಿಟ್ ಆಗಿತ್ತು. ಈ ಹಿನ್ನೆಲೆಯಲ್ಲಿ ಟಾಲಿವುಡ್ನಲ್ಲಿ ಹಿಟ್ ಆದ indra ಸಿನಿಮಾವನ್ನ ಕರ್ನಾಟಕಾದ್ಯಂತ ಮರು ಬಿಡುಗಡೆ ಮಾಡಲು ಸಿನಿ ತಂಡ ಸಜ್ಜಾಗಿದೆ. ಬ್ಲಾಕ್ ಬಾಸ್ಟರ್ ಹಿಟ್ ಕಂಡ ಕಲ್ಕಿ ಟೂ ಏಟ್ ನೈನ್ ಏಟ್ ಎಡಿಗೆ ಹೆಸರುವಾಸಿಯಾದ ವೈಜಯಂತಿ ಮೂವೀಸ್ಗೆ ಗೋಲ್ಡನ್ ಇಯರ್ಸ್ ಆಗಿದ್ದು, ವೈಜಯಂತಿ ಮೂವೀಸ್ ಬ್ಯಾನರ್ ಅಡಿಯಲ್ಲಿ ಈ ಸಿನಿಮಾವನ್ನ ನಿರ್ಮಾಣ ಮಾಡಲಾಗಿತ್ತು. ಟಾಕ್ಸಿಕ್ನಂತಹ ಪ್ಯಾನ್ ಇಂಡಿಯಾ ಚಿತ್ರಗಳಲ್ಲಿ ತೊಡಗಿಸಿಕೊಂಡಿರುವ ಕೆವಿಎಂ ಪ್ರೊಡಕ್ಷನ್ ಈ ಸಿನಿಮಾವನ್ನ ಬಿಡುಗಡೆ ಮಾಡ್ತಿದೆ. ಇನ್ನು ಈ ಸಿನಿಮಾ ಟಾಲಿವುಡ್ನ ಹಿಟ್ ಸಿನಿಮಾಗಳ ಲಿಸ್ಟ್ಗಳಲ್ಲಿ ಒಂದಾಗಿದೆ. ಈ indra ಸಿನಿಮಾ ಹಿಟ್ಟಾದ ಬಳಿಕ ಇದೇ ಹೆಸರಿನೊಂದಿಗೆ ಹಿಂದಿ, ಬೆಂಗಾಲಿ ಭಾಷೆಗಳಲ್ಲಿಯೂ ಸಹ ಈ ಸಿನಿಮಾವನ್ನ ರಿಮೇಕ್ ಮಾಡಲಾಯಿತು. ದಿವಂಗತ ಆರ್ತಿ ಅಗರ್ವಾಲ್ ಮತ್ತು ಸೋನಾಲಿ ಬೇಂದ್ರೆ ಚಿರಂಜೀವಿಗೆ ನಾಯಕಿಯರಾಗಿ ನಟಿಸಿದ್ರು. ಇನ್ನು ವೈಜಯಂತಿ ಮೂವೀಸ್ ಬ್ಯಾನರ್ ಅಡಿಯಲ್ಲಿ ಅಶ್ವಿನಿ ದತ್ ನಿರ್ಮಿಸಿದ್ದ ಮತ್ತು ಬಿ ಗೋಪಾಲನ್ ಡೈರೆಕ್ಷನ್ನ indra ಚಿತ್ರ ಇಪ್ಪತ್ತೆರಡನೇ ವಾರ್ಷಿಕೋತ್ಸವವನ್ನು ಆಚರಿಸಿದೆ. ಆಕ್ಷನ್ ಡ್ರಾಮಾ ಇರುವ ಈ ಚಿತ್ರದ ಟಿಕೆಟ್ ಬುಕ್ಕಿಂಗ್ ಈಗಾಗಲೇ ಶುರುವಾಗಿದ್ದು, ಕೆಲವೇ ನಿಮಿಷಗಳಲ್ಲಿ ಶೋಗಳು ಸೋಲ್ಡ್ ಔಟ್ ಆಗಿವೆ. ಶಿವಾಜಿ, ತೇಜಸಜ್ಜ, ಮುಖೇಶ್ ಋಷಿ, ಪ್ರಕಾಶ್ ರಾಜ್, ತಣಿಕೆಲ್ಲ ಭರಣಿ, ಬ್ರಹ್ಮಾನಂದಂ ಮತ್ತು ದಿವಂಗತ ಅಲ್ಲು ರಾಮಲಿಂಗಯ್ಯ, ದಿವಂಗತ ಎಂ ಎಸ್ ನಾರಾಯಣ ಸೇರಿದಂತೆ ಹಲವಾರು ನಟರು ಪ್ರಮುಖ ಪಾತ್ರಗಳಲ್ಲಿ ನಟಿಸಿದ್ದಾರೆ. ಚಿತ್ರಕ್ಕೆ ಚಿನ್ನಿ ಕೃಷ್ಣ ಕತೆ ಬರೆದಿದ್ದು, ಪರುಚೂರಿ ಬ್ರದರ್ಸ್ ಚಿತ್ರಕಥೆ ಹಾಗೂ ಸಂಭಾಷಣೆಯನ್ನು ಶಿವ ಅಕುಲ ಬರೆದಿದ್ದಾರೆ. ಜೊತೆಗೆ ಈಗಾಗಲೇ ಮೊದಲು ಹೇಳಿರುವಂತೆ ಸಿ ಅಶ್ವಿನಿ ದತ್ ತಮ್ಮ ವೈಜಯಂತಿ ಮೂವೀಸ್ ಬ್ಯಾನರ್ ಅಡಿಯಲ್ಲಿ ಈ ಚಿತ್ರವನ್ನ ನಿರ್ಮಿಸಿದ್ದಾರೆ. ವಿಎಸ್ಆರ್ ಸ್ವಾಮಿ ಕ್ಯಾಮೆರಾ ಹಾಗೂ ಕೊಟಗಿರಿ ವೆಂಕಟೇಶ್ವರ ರಾವ್ ಸಂಕಲನಕಾರರಾಗಿ ಕೆಲಸ ಮಾಡಿದ್ದಾರೆ.